NDA ಸರ್ಕಾರ 3.0 ರಚನೆಗೆ ಈಗಾಗಲೇ ಒಂದ್ ಕಡೆ ಕಸರತ್ತು, ಮತ್ತೊಂದು ಕಡೆ ಕ್ಷಣಗಣನೆ ಆರಂಭ ಆಗಿದೆ. ಆದರೆ ಯಾವಾಗ ಪ್ರಧಾನಿ ಮೋದಿ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ ಅನ್ನುವಂತಹ ಕುತೂಹಲ. ಈಗಾಗಲೇ ಜೂನ್ 8 ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಜೂನ್ 9ರ ಭಾನುವಾರ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರ? ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸೋದಿಕ್ಕೆ ಈಗ ದಿನಾಂಕ ನಿಗದಿ ಆಗ್ತಾ ಇದೆ. ಆದ್ರೆ 8, 9 ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಇದೆ. ಭಾನುವಾರದ ಮುಹೂರ್ತ ಫಿಕ್ಸ್ ಆಗುತ್ತೆ ಅನ್ನೋದು bjp ಮೂಲಗಳ ಮಾಹಿತಿ. ರಾಷ್ಟ್ರಪತಿ ಭವನದಲ್ಲಿ ಮೋದಿ ಪದಗ್ರಹಣ ಸಮಾರಂಭ ನಡೆಯುತ್ತೆ. ಆದ್ರೆ ಜೂನ್ 8ರಂದು ಶನಿವಾರ ನಡೆಯುತ್ತಾ ಅಥವಾ ಜೂನ್ 9ರ ಭಾನುವಾರ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರ? ರಾಷ್ಟ್ರಪತಿ ಭವನದಲ್ಲಿ ಮೋದಿ ಪದಗ್ರಹಣ ಸಮಾರಂಭ ನಡೆಯಲಿದ್ದು, ನಾಳೆ 11 ಗಂಟೆಗೆ NDA ಸಂಸದೀಯ ಮಂಡಳಿಯ ಸಭೆಯನ್ನ ಕೂಡ ಕರೆಯಲಾಗಿದೆ. ಈಗಾಗಲೇ ಭಾನುವಾರದ ಮುಹೂರ್ತ ಫಿಕ್ಸ್ ಅಂತ bjp ಮೂಲಗಳು ಮಾಹಿತಿಯನ್ನ ಕೊಟ್ಟಿದ್ದು, ಜೂನ್ 8ರಂದು ಪದಗ್ರಹಣವನ್ನ ಮಾಡಲಾಗುತ್ತಾ ಅಥವಾ ಜೂನ್ 9ರ ಭಾನುವಾರ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರ? ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ narendra modi. ಅವರ ಜೊತೆಗೆ ಇನ್ನು ಅನೇಕ ಸಂಸದರು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಆದ್ರೆ ಯಾವಾಗ, ಇಲ್ಲಿಯವರೆಗೂ ಇದ್ದಿರುವ ಮಾಹಿತಿ ಪ್ರಕಾರ ಜೂನ್ 8ನೇ ತಾರೀಕು ಅಂದ್ರೆ ಶನಿವಾರ. ಆದ್ರೆ ಈಗ bjp ಮೂಲಗಳ ಮಾಹಿತಿಯ ಪ್ರಕಾರ ಜೂನ್ 9 ಅಂದ್ರೆ ಭಾನುವಾರ ಮೋದಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ಹೊತ್ತಿಗೆ, ಆ ಮುಹೂರ್ತ ಯಾವುದು, ಇವೆಲ್ಲದರ ಬಗ್ಗೆ ಕೂಡ ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಬಟ್ ಈಗ ದಿನಾಂಕ ಚೇಂಜ್ ಆಗ್ತಾ ಇದೆ ಅನ್ನುವಂತಹ ಮಾಹಿತಿಗಳು ಕೂಡ ನಮಗೆ ಲಭ್ಯ ಆಗಿರುವಂಥದ್ದು. ನ್ಯೂಸ್ 18ಗೆ bjp ಯ ಉನ್ನತ ಮೂಲಗಳು ಕೊಟ್ಟಿರುವಂತಹ ಮಾಹಿತಿ ಇದು. ಈಗಾಗಲೇ ಲೋಕಸಭೆಯಲ್ಲಿ ಚುನಾವಣಾ ರಿಸಲ್ಟ್ ಬಂದು ಈಗ ಮೈತ್ರಿಯಾಗಿ ಒಂದು ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಬೇಕಾದಂತಹ ಎಲ್ಲಾ ತಯಾರಿಯನ್ನ ಮಾಡಲಾಗಿದೆ. ನಿನ್ನೆ ಕೂಡ ಮಿತ್ರ ಪಕ್ಷಗಳು ಆಲ್ರೆಡಿ ತಮ್ಮ ಬೆಂಬಲವನ್ನ ನೀಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗ ಇರುವಂಥದ್ದು ಯಾವಾಗ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಇರುತ್ತೆ ಅನ್ನೋದು, ಯಾರ್ಯಾರು ಇರ್ತಾರೆ ಇದರಲ್ಲಿ ಅನ್ನುವಂಥದ್ದು, ಈ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಯಾರು ಸಂಸದರು ಮಂತ್ರಿಗಳಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ, ಯಾವ್ಯಾವ ರಾಜ್ಯಗಳಿಗೆ, ಅದರಲ್ಲೂ ಪ್ರಮುಖವಾಗಿ JDU ಆಗಿರಬಹುದು, TDP ಆಗಿರ್ಬೋದು, ಅವರಿಗೆ ಎಷ್ಟು ಕ್ಷೇತ್ರಗಳನ್ನ ಅಂದ್ರೆ ಕ್ಷೇತ್ರಗಳಿರುವಂತಹ ಮಂತ್ರಿ ಸ್ಥಾನವನ್ನ, ಜೊತೆಗೆ ಯಾವ ಮಂತ್ರಿ ಸ್ಥಾನವನ್ನ ನೀಡಲಾಗುತ್ತೆ, ಹೀಗೆ ಸಾಕಷ್ಟು ಕುತೂಹಲ ಕೂಡ ಇದೆ. ಸಂಸದೀಯ ಮಂಡಳಿ ನಾಯಕನಾಗಿ ನಾಳೆ ಮೋದಿಯನ್ನ ಆಯ್ಕೆ ಮಾಡಲಾಗತ್ತೆ.
ಇವೆಲ್ಲದರ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಇಲ್ಲಿವರೆಗೂ ಜೂನ್ 8ನೇ ತಾರೀಕು ಅಂದ್ರೆ ಶನಿವಾರ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅನ್ನುವ ಮಾಹಿತಿ ಇತ್ತು. ಆದ್ರೆ ಈಗ ಸಮಯ ಬದಲ ಆಗಿದೆಯಾ, ದಿನಾಂಕ ಬದಲ ಆಯಿತಾ, ಯಾವಾಗ ಇದು ಸರಿ ಅಂದ್ರೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಯಾವಾಗ ನಡೆಯುವಂತಹ ಚಾನ್ಸಸ್ ಇದೆ?
ನವಿತಾ ಜೈನ್, ಇದೀಗ ಜೆಪಿ ನಡ್ಡಾರವರ ನಿವಾಸದಲ್ಲಿ ನಡೆದಂಥ ಸಭೆಯಲ್ಲಿ ಹಲವಾರು ತೀರ್ಮಾನಗಳನ್ನು ತೆಗೆದುಕೊಂಡಿರುವಂಥದ್ದು. ನಾಳೆ ಬೆಳಿಗ್ಗೆ 10:30ಕ್ಕೆ NDA ಸಂಸದರ ಸಭೆ ಇರತಕ್ಕಂಥದ್ದು. ಸಭೆಯಲ್ಲಿ ಸಂಸದೀಯ ನಾಯಕನಾಗಿ ಪ್ರಧಾನಿ narendra modi ಅವರನ್ನ ಆಯ್ಕೆ ಮಾಡ್ತಾರೆ. ನಂತರ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ರಾಷ್ಟ್ರಪತಿಗಳ ಬಳಿ ಹಕ್ಕು ಮಂಡಿಸಲಿದ್ದಾರೆ. ಜೂನ್ 8ನೇ ತಾರೀಕು ಪ್ರಧಾನಿ narendra modi ಅವರು ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಇದೀಗ ಬದಲಾದ ದಿನಾಂಕದಲ್ಲಿ ಇದೀಗ ಜೂನ್ 9ನೇ ತಾರೀಕು ಭಾನುವಾರ ಪ್ರಧಾನಿ narendra modi ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಲಿಕ್ಕೆ ಈಗಾಗಲೇ ರೂಪುರೇಷೆ ಸಿದ್ಧವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಾಳೆ ಸಂಸದೀಯ ಮಂಡಳಿ ಸಭೆ ಬಳಿಕ ಪ್ರಧಾನಿ narendra modi ಅವರು ಸಂಸದೀಯ ನಾಯಕನಾಗಿ ಹೊರಹೊಮ್ಮಲಿದ್ದಾರೆ ಮತ್ತು ರಾಷ್ಟ್ರಪತಿಗಳ ಬಳಿ ಹಕ್ಕನ್ನು ಕೂಡ ಮಂಡಿಸಲಿದ್ದಾರೆ. ಎಲ್ಲವೂ ಕೂಡ ಆದಂತೆ ಕೂಡ ಒಂದು ದಿನ ಗ್ಯಾಪ್ ಪ್ರಮುಖವಾಗಿ NDA ನಾಯಕರ ಜೊತೆ, ಪ್ರಮುಖ ನಾಯಕರ ಜೊತೆ ಪ್ರಧಾನಿ narendra modi ಅವರು ಸಭೆಯನ್ನು ನಡೆಸಲಿದ್ದಾರೆ. ಅಂದ್ರೆ ಸಚಿವ ಸಂಪುಟಕ್ಕೆ ಯಾರನ್ನೆಲ್ಲ ಸೇರ್ಪಡೆ ಮಾಡಿಕೊಳ್ಬೇಕು ಮತ್ತು ಮೊದಲ ಒಂದೇ ಹಂತದಲ್ಲಿ ಆಗಬೇಕಾ ಅಥವಾ ಎರಡು ಹಂತಗಳಲ್ಲಿ ಆಗಬೇಕಾ ಅಥವಾ ಮೂರು ಹಂತಗಳಲ್ಲಿ ಸಚಿವ ಸಂಪುಟ ಮಾಡಬೇಕೆಂಬುದ್ರ ಬಗ್ಗೆ ಕೂಡ ಚರ್ಚೆ ಆಗಲಿದೆ. ಯಾಕಂತ ಹೇಳಿದ್ರೆ ಎಲ್ಲಾ ತೀರ್ಮಾನಗಳನ್ನು ಕೂಡ ಏಕಪಕ್ಷೀಯವಾಗಿ ಭಾರತೀಯ ಜನತಾ ಪಕ್ಷ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲದ ಕಾರಣಕ್ಕಾಗಿ NDA ಕೂಟದ ಎಲ್ಲ ಅಂಗಪಕ್ಷಗಳ ಜೊತೆ ಚರ್ಚೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ಅದಕ್ಕೆ ಕಾಲಾವಕಾಶ ಬೇಕಾಗಿದ್ದ ಕಾರಣಕ್ಕಾಗಿ ಜೂನ್ 9ನೇ ತಾರೀಕಿಗೆ ಮುಂದೂಡಲಾಗಿರ್ತಕ್ಕಂಥದ್ದು. ಅಲ್ಲದೆ ಪ್ರಮುಖವಾಗಿ ಈಗಾಗಲೇ ಅಂಗಪಕ್ಷಗಳಾಗಿರ್ತಕ್ಕಂಥ ಪ್ರಮುಖ ಬಲಭುಜಗಳಾಗಿರ್ತಕ್ಕಂಥ ಎರಡು ಭುಜಗಳಾಗಿರ್ತಕ್ಕಂಥ JDU ಮತ್ತು TDP ಪ್ರಮುಖವಾಗಿ ಹಲವಾರು ಪ್ರಮುಖ ಖಾತೆಗಳಿಗೆ ಬೇಡಿಕೆಯನ್ನು ಈಗಾಗಲೇ ಇಟ್ಟಿರ್ತಕ್ಕಂಥದ್ದು. NDA ಸಂಚಾಲಕ ಹುದ್ದೆ ಮತ್ತು ರೈಲ್ವೆ ಖಾತೆ, ಗ್ರಾಮೀಣಾಭಿವೃದ್ಧಿ ಖಾತೆ, ರಾಜ್ಯ ಹಣಕಾಸು ಖಾತೆ ಇಂತಹ ಪ್ರಮುಖ ಖಾತೆಗಳನ್ನ JDU ನಾಯಕ ಆಗಿರ್ತಕ್ಕಂಥ ಮತ್ತು ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಬೇಡಿಕೆ ಇಡಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು.
ಓಕೆ,
ಮತ್ತೊಂದು ಕಡೆ TDP ನಾಯಕ ಆಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಕೂಡ ಪ್ರಮುಖವಾಗಿ ಜಲಸಂಪನ್ಮೂಲ ಖಾತೆ, ಸ್ಪೀಕರ್ ಹುದ್ದೆ ಸೇರಿದಂತೆ ಅನೇಕ ಪ್ರಮುಖ ಹುದ್ದೆಗಳು ಮತ್ತು ವಿಶೇಷ ಪ್ಯಾಕೇಜ್ ಅನ್ನು ಕೂಡ ಕೇಳಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು.
ಫೈನ್.
ಈ ಎಲ್ಲದರ ನಡುವೆ ಕೂಡ ಚಿರಾಗ್ ಪಾಸ್ವಾನ್ ಕೂಡ ನಮಗೆ ಗ್ರಾಮೀಣಾಭಿವೃದ್ಧಿ ಖಾತೆ ಬೇಕಂತ ಹೇಳಿ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಕ್ಷ ಪ್ರಮುಖ ಖಾತೆಗಳನ್ನು ಕೂಡ ಬಿಟ್ಕೊಡ್ಲಿಕ್ಕೆ ತಯಾರಿಲ್ಲ.